ಸರ್ಕಾರಿ ಶಾಲೆಗಳಿಗೆ ಯಾವುದೇ ರೀತಿಯ ಕಡಿಮೆ ಇಲ್ಲದಂತೆ ನಂಗಲಿ ಗಡಿಭಾಗಕ್ಕೆ ಹೊಂದಿಕೊಂಡಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 350ರಿಂದ 400 ಜನ 1ನೇ ತರಗತಿಯಿಂದ 8ನೇ ತರಗತಿವರೆಗೂ ವ್ಯಾಸಂಗ ಮಾಡ್ತಾ ಇದ್ದಾರೆ. ಈ ಒಂದು ನಂಗಲಿ ವ್ಯಾಪ್ತಿಯಲ್ಲಿ ಸುಮಾರು 10,000 ಜನಸಂಖ್ಯೆಯುಳ್ಳ ಈ ಒಂದು ಗಡಿಭಾಗದ ನಂಗಲಿಯಲ್ಲಿ ಒಂದೇ ನಮಗೆ ನಾವು ಕೇಳ್ತಾ ಇರೋದೇನೆಂದರೆ, ಹಿರಿಯ ಪ್ರಾಥಮಿಕ ಶಾಲೆಯನ್ನು ಪ್ರೌಢಶಾಲೆಗೆ ಅಂದರೆ 9 ಮತ್ತು 10ನೇ ತರಗತಿಗೆ ಅನುಮತಿ ಕೊಡಿ. ಯಾಕಂದರೆ ಇವತ್ತು ಖಾಸಗಿ ಕಾಲೇಜುಗಳಲ್ಲಿ ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳು ಹೆಚ್ಚಿನ ಡೊನೇಷನನ್ನು ಕಟ್ಟಿ ನಾವು ಇವತ್ತು ವ್ಯಾಸಂಗ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲಿ ನಾವೇನೋ ಹುಡುಗರ ಜೊತೆ, ನಮ್ಮ ಮಕ್ಕಳ ಜೊತೆ ನಾವಿದ್ದೀವಿ. ಆ ಮಕ್ಕಳು ಕೇಳ್ತಾ ಇದ್ದಾರೆ, ಇಲ್ಲಿ ಟೀಚರ್ಸ್ ಕೊರತೆ ಇಲ್ಲ, ಟೀಚರ್ಸು ಇದ್ದಾರೆ, ಅವರು ಒಪ್ಕೊಂಡಿದ್ದಾರೆ. ಇಲ್ಲಿ 9 ಮತ್ತು 10ನೇ ತರಗತಿಗೆ ನೀವು ಅನುಮತಿ ಕೊಟ್ಟಿದ್ದೇ ಆದರೆ ನಾವು ಉತ್ತಮವಾದ ಫಲಿತಾಂಶವನ್ನು SLCಯಲ್ಲಿ ಕೊಡ್ತೀವಿ ಅಂತೇಳಿ ಅವರು ಸಹ ಭರವಸೆ ಕೊಡ್ತಾರೆ. ಇನ್ನು ಕಟ್ಟಡದ ಸಮಸ್ಯೆ ಅಂತ ಬಂದರೆ ಕಟ್ಟಡನ ನೂತನವಾದ ಒಂದು ಕಟ್ಟಡನೂ ಆಗ್ತಾ ಇದೆ. ಈ ಒಂದು ಕಟ್ಟಡ ಇದ್ದು, ನುರಿತವಾದ ಶಿಕ್ಷಕರು ಇದ್ದು, ಮಕ್ಕಳು ಇದ್ದುವಂತಹ ಸರ್ಕಾರಿ ಶಾಲೆಯನ್ನು 9 ಮತ್ತು 10ನೇ ತರಗತಿಗೆ ಉನ್ನತೀಕರಣ ಮಾಡಲು ಯಾವ ರಾಜಕೀಯ ಹಿತಾಸಕ್ತಿಯುಳ್ಳವರು ಒತ್ತಡ ಹಾಕ್ತಾ ಇದ್ದಾರೆ ಶಿಕ್ಷಣ ಇಲಾಖೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಈ ಕೂಡಲೇ ಸಂಬಂಧಪಟ್ಟ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವ್ರಿಗೆ ಹೇಳ್ತಾ ಇದ್ದೀವಿ ಮತ್ತು ಶಿಕ್ಷಣ ಇಲಾಖೆಗೆ ಹೇಳ್ತಾ ಇದ್ದೀವಿ, ಈ ನಂಗಲಿಯಲ್ಲಿರುವಂಥ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಪ್ರೌಢಶಾಲೆಗೆ ಅಂದರೆ 9 ಮತ್ತು 10ನೇ ಶಾಲೆಗೆ ಉನ್ನತೀಕರಣ ಮಾಡಿ ಅದಕ್ಕೆ ಅನುಮತಿ ನೀಡಿ ಖಾಸಗಿ ಶಾಲೆಗಳ ಒಂದು ಹಗಲು ದರೋಡೆಗೆ ಕಡಿವಾಣ ಹಾಕಿ ಬಡ ಮಕ್ಕಳಿಗೂ ಸಹ ಶಿಕ್ಷಣವನ್ನು ದೊರೆಯುವಂತೆ ಮಾಡಬೇಕು. ಇಲ್ಲವಾದರೆ 28/6/2024ರ ಶುಕ್ರವಾರದಂದು ಈ ಒಂದು ಶಾಲೆಯ ಆವರಣದಲ್ಲಿ ಅಮರಣಾಂತ ಉಪವಾಸವನ್ನು ರೈತ ಸಂಘದಿಂದ ಮತ್ತು ನೊಂದ ಪೋಷಕರಿಂದ ನಮಗೆ ಪ್ರೌಢಶಾಲೆಯ ಅನುಮತಿ ನೀಡುವವರೆಗೂ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಶಿಕ್ಷಣ ಇಲಾಖೆ ಹೇಳ್ತಾ ಇದ್ದೀವಿ. ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಗೆ ಕೇಳಿದರೆ ಇದನ್ನು ಡಯಟ್ಗೆ ನಾವು ವರ್ಗಾವಣೆ ಮಾಡಿದ್ದಾರೆ ಅಂದರೆ ಇದು ಡಯಟ್ಗೆ ವರ್ಗಾವಣೆ ಮಾಡಿರೋದಲ್ಲ, ಇಲ್ಲಿನ ಸುತ್ತಮುತ್ತಲಿರುವ ಖಾಸಗಿ ಶಾಲೆಗಳ ಮಾಲೀಕರ ಒತ್ತಡಕ್ಕೆ ಮಣಿದು ಇವತ್ತು ಈ ಒಂದು ಸರ್ಕಾರಿ ಶಾಲೆಯನ್ನು ಉನ್ನತೀಕರಣ ಮಾಡಲು ಹಿಂದೇಟು ಹಾಕ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ನಂಗಲಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಪ್ರೌಢಶಾಲೆಗೆ ಉನ್ನತೀಕರಣ ಮಾಡಬೇಕು. 9 ಮತ್ತು 10ನೇ ತರಗತಿಗೆ ಅನುಮತಿ ನೀಡಬೇಕು. ಆ ಒಂದು ನೀಡುವವರೆಗೂ ನಮ್ಮ ಹೋರಾಟವನ್ನು ಕೈ ಬಿಡುವುದಿಲ್ಲ. ಬಡ ಮಕ್ಕಳ ವಿದ್ಯಾಭ್ಯಾಸ ಉಳಿಬೇಕು. ಸರ್ಕಾರಿ ಶಾಲೆ ನಮ್ಮ ಹಕ್ಕು. ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳ ಒಂದು ವಿದ್ಯಾಭ್ಯಾಸ ಮತ್ತು ಭವಿಷ್ಯವನ್ನು ರೂಪಿಸುವಂಥ ಈ ಹೋರಾಟಕ್ಕೆ ನಂಗಲಿ ಸುತ್ತಮುತ್ತಲ ಎಲ್ಲ ಪ್ರಜ್ಞಾವಂತ ಹಿರಿಯರು, ರೈತರು, ಬಡ ಕೂಲಿ ಕಾರ್ಮಿಕರು ಸಹಕರಿಸಬೇಕಂತೇಳಿ ಮತ್ತೊಮ್ಮೆ ಮನವಿಯನ್ನು ಮಾಡ್ತಾರೆ.
ನನ್ನ ಹೆಸರು ಜ್ಯೋತೀಶ್. ನಾನು ಎನ್ ಕುರುಬ್ರಳ್ಳಿಯಿಂದ ಬರ್ತಾ ಇದ್ದೀನಿ. ನಮ್ಮಪ್ಪ ನಮ್ಮಮ್ಮ ಅವರು ಕೂಲಿ ಮಾಡಿ ಗೌರ್ಮೆಂಟ್ ಶಾಲೆಯಿಂದ ಕಲಿಸ್ತಾ ಇದ್ದಾರೆ. ಈ ಪ್ರೈವೇಟ್ಗೆ ಹೋಗ್ಬೇಕಂದ್ರೆ ಜಾಸ್ತಿ ಲಕ್ಷ ಲಕ್ಷ ಕೊಡಬೇಕು. ಅದರಿಂದ ನಮ್ಮಪ್ಪ ಗೌರ್ಮೆಂಟ್ ಸ್ಕೂಲ್ಗೆ ಹೋಗು, ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತಂದರು. ಆಮೇಲೆ ನಾನು 2 ದಿವಸ ಬಂದಿದ್ದೇನೆ ಗೌರ್ಮೆಂಟ್ ಸ್ಕೂಲ್ಗೆ. ಒಳ್ಳೆಯ ಎಜುಕೇಷನ್ ಕೊಟ್ಟರು ನಮಗೆ. ಈ ನಮ್ಮಪ್ಪ ನಮ್ಮಮ್ಮ ಅವರು ಜಾಸ್ತಿ ಬಡವರು, ನಮಗಿಂತ ಅಷ್ಟೊಂದು ರಿಚ್ ಇಲ್ಲ. ಅದರಿಂದ ನಮ್ಮಪ್ಪ ಗೌರ್ಮೆಂಟ್ ಸ್ಕೂಲ್ಗೆ ಹೋದ್ರು. ಇನ್ನು 9-10ನೇ ತರಗತಿಯಿಂದ ಪ್ರಾರಂಭ ಮಾಡಬೇಕು, ಇಲ್ಲಾಂದರೆ ನಾವು ಹೋರಾಟ ಮಾಡ್ತೀವಿ.
ನನ್ನ ಹೆಸರು ಹರ್ಷ. ನಾನು ನಂಗಲಿ ಗ್ರಾಮದಿಂದ ಬರ್ತಾ ಇದ್ದೇನೆ. ಇಲ್ಲಿ ನಮಗೆ 8ನೇ ಕ್ಲಾಸ್ ತನಕ ಇದೆ, ನಮಗೆ 9, 10 ಕೂಡ ಬೇಕು. ಇಲ್ಲಿ ಕಟ್ಟಡ ಎಲ್ಲ ಮಾಡ್ತಾ ಇದ್ದಾರೆ, ಸ್ಕೂಲೆಲ್ಲ ದೊಡ್ಡದು ಮಾಡ್ತಾ ಇದ್ದಾರೆ, ಎಲ್ಲ ಟೀಚರ್ಸು ಎಲ್ಲ ಗುಡ್ ಕೋಚಿಂಗ್ ಕೊಡ್ತಾರೆ. ಆದರೆ ನಮಗೆ 9 ಟು 10th ಮಾತ್ರ ಇಲ್ಲ. 9 ಟು 10th ಇದ್ದರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ನಮ್ಮ ಅಪ್ಪ ಅಮ್ಮ ಎಲ್ಲ ಕೂಲಿಗೋಗಿ ಇಲ್ಲಿ ಕಳಿಸ್ತಾರೆ ಚೆನ್ನಾಗಿ ಓದ್ಕೊಂಡೆ ಅಂತ. ಇಲ್ಲಿ ನಾವು 9 ಟು 10thಗೋಸ್ಕರ ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬೇಕಾ? ಗೌರ್ಮೆಂಟಲ್ಲಿ ಓದಬಾರ್ದಾ? ಬೇಕೇ ಬೇಕು ನಮ್ಗೆ 9 ಟು 10th ಬೇಕೇ ಬೇಕು. ಇಲ್ಲಾಂದರೆ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ.
ಅಂತ ನಂಗಲಿಯಲ್ಲಿ 7ನೇ ತರಗತಿವರೆಗೂ, 8ನೇ ತರಗತಿವರೆಗೂ ಶಾಲೆ ಇದೆ. 8ರಿಂದ 9, 10 ಶಾಲೆ ಇಲ್ಲ. ಅದಕ್ಕೆ ಸ್ಕೂಲಲ್ಲಿ 8, 9 ಶಾಲೆ ಬೇಕು ಅಂತ ಕೋರ್ತಾ ಇದ್ದೀವಿ.